ಆಕಿ ಬಣ್ಣ ಕಪ್ಪಾಗಿದ್ದಕ್ಕಾಗಿ, ಕಪ್ಪಾದದಕ್ಕಾಗಿ ಕಾಳಿ ಕಾಳಿ ಅಂತೇಳಿ ಒದರ್ಲಕತ್ತ.
ಹಾ ಹಾ
ಕಾಳಿ ಅಂದ್ರ ಮರಾಠಿ ಒಳಗ ಕಪ್ಪಿದ್ದವ್ರಿಗೆ ಕಾಳಿ ಅಂತಾರ, ಗೋರಿ ಅಂದ್ರ ಬೆಳ್ಳಗಿದ್ದವ್ರಿಗೆ ಗೋರಿ ಅಂತಾರ.
ಹೌದೌದು. ಹಾ
ಮ ಇವ್ರ ಕಂಪನಿನಲ್ಲ ಅವನು ಬಿ ಇರ್ಲಿ.
ಇಲ್ಲ ಇಲ್ಲ. ಹಾ ಬಾಪ ದೊಡ್ಡವ ಅಂತ ಹೇಳ್ತಾರ.
ಅಪ್ಪ ದೊಡ್ಡವ, ತಮ್ಮ ಅಪ್ಪ ಇದ್ರ ಇರ್ಬೇಕು ಎಂತವ, ಜನ್ಮ ಕೊಟ್ಟಿರುವಂತ ಮಕ್ಕಳ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ ಅವ ಅಪ್ಪ ದೊಡ್ಡವ.
ಎಂತಾವ? ಹಾ
ಖರೆ ಇವ್ರ ಅಪ್ಪ ಒಬ್ಬ ಬೇರೆ ದಗದ ಮಾಡ್ಯಾನಲ್ರಿ.
ಏನೇನ್ ಮಾಡ್ಯಾನು?
ಸ್ವತಃ ಮಗಳನ್ನೋದ ಕಬರ್ ಹಿಡದಿಲ್ಲ ಇವ್ರ ಅಪ್ಪ ಚಂದ್ರಗುಪ್ತ ಅರಸ.
ಅವ ಯಾರ? ಹಾ
ಮನಿಯೊಳಗ ಹೆಂಡತಿ ಮೂರು ತಿಂಗಳ ಹೋಟ್ಲಿದ್ಳು.
ಮೂರ್ ತಿಂಗಳ ಹೊಟ್ಲೆ ಇದ್ದಳ
ಹನ್ನೆರಡು ವರ್ಷ ತಪ ಮಾಡ್ತಾನ ಅಂತೇಳಿ ಹನ್ನೆರಡು ವರ್ಷ ತಪ ಮಾಡ್ಲಕ್ ಹೋದ ಅರಣ್ಯದೊಳಗ.
ಅರಣ್ಯದೊಳಗ. ಹಾ
ತಪ ಮುಗಿಸಿ ಹೊಳ್ಳೆ ಬರೋಗುಡ್ದ ಮನಿ ಒಳಗ ಹೆಣ್ಣು ಮಗಳ ಜನ್ಮ ತಾಳಿ ಹನ್ನೊಂದು ವರ್ಷ ಪ್ರಾಯಕ್ಕೆ ಬಂದ ಕೂತಿಳು.
ಹಾ ದೊಡ್ಡಕ್ಕೆ ಆಗಿಲ್ಲ.
ಪ್ರಾಯಕ್ಕೆ ಬಂದ ಕೂತಾಗ ಅಲ್ಲೊಂದ್ ಅಗದಾತ್ರಿ.
ಹಾ ಏನಾತು?
ಮುಂಜಾನೆ ಎದ್ದು ಸಣ್ಣ ಮಗಳ ಜಳಕ ಮಾಡ್ಬೇಕಂತಿಳದ ತನ್ನ ಕುಬಸ ತೆಗೆದ ಗ್ವಾಡಿ ಮೇಲೆ ಇಟ್ಟು ಬಚ್ಚಲಾಗ ಜಳಕಕ್ಕೆ ಕೂತಿಳು.
ಹಾ ಬೆಳ ಜಳಕ ಮಾಡ್ಲಾತಿಳ.
ಇವ ತಪ್ಪ ಮುಗಿಸಿ ಬಂದ ನಿತ್ತ ಬಾಗಿಲ ಹೊರಗ.
ಹೊರಗೆ ಬಂದ್ ನಿಂತಿವ.
ಇವನ ನೆದರ್ ಬಿತ್ತ ಕುಬಿಸಿನ ಮ್ಯಾಗ.
ಹಾ ಹಾ ಹಾ
ಇವಂದ ಹಾ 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 ಅಂದಿವ.
ಯಾಕ?
ಇಂಥ ಯೌವನ ಹುಡುಗಿ ನಮ್ಮ ಮನಿ ಒಳಗ ಯಾರಂದ ವಿಚಾರ ಮಾಡ್ರಿ.
ಹಾ
ಹನ್ನೆರಡು ವರ್ಷ ತಪ ಮಾಡಿದ ಅವಂಗ ಹಿಂದಿನ ಮುಂದಿಂದ ಎಲ್ಲ ಅರಿವು ಆಗಬೇಕು, ಜ್ಞಾನೋದಯ ಆಗಬೇಕು.
ಆಗ್ಬೇಕಲ್ಲ.
ಇವ ಹಂಗಲ್ರಿ, ಇವನು ತಗದು ಬೇರೆ ರೀ.
ಹಾ ಹಾ ಇವಂದ ಹೆಂಗ?
ಮನ್ಯಾನ ಗುಡ್ಡ ತಯಾರಾಗಂಡ್ಲೆ ಹೊರಗಿನ ಗುಡ್ಡ ನೋಡ ಇವ ಅನಕತಕ ಗುಡ್ಡ ಬೇಕಾಗಿಲ್ಲ ಇವಂಗ.
ಹಾ ಹಾ
ತಾತ್ಕಾಲಿಕ ತಪ ಮಾಡಿದ್ರೆ ನಿನಗ ಅರಿವು ಆದಿತ್ಯನೋ ಲಕ್ಷ್ಮಣ.
ಹಾ
ಸಾಧು ಅಂತ ಹೇಳಿ ಯಾಕಂದಾರು?
ಹಾ
ಸಾ ಅಂದ್ರ ಆರ, ಧೂ ಅಂದ್ರ ತೊಳಿ.
ಹಾ
ಆರು ಯಾವ್ಯಾವ?
ಯಾವ?
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ.
ಇವು ಆರು ಗುಣಗಳು.
ಆರು ಗುಣಗಳು ಯಾವ ತೊಳಿತಾನಲ್ಲ ಅವಂಗ ಸಾಧು ಅಂದಾರ.
ಹೌದೌದು.
ಇವ್ರ ತಗದ್ ಬೇರೆ ಇರ್ಲೆ, ಇವ್ರದ್ದು ಹಗಲಕ್ಕೋ ಸಾಧು ರಾತ್ಕೋ ಸೋದು ಕಂಪನಿ ಅದಾರ ಇವ್ರದ ಕಣದಾಳದವ್ರದ್ದು.
ಇವ್ರು ಬೇರೆ ಐತ್ ಬಿಡ. ಇರ್ಲಿ.
ನಿತ್ಯಾನಂದ ಮುತ್ಯ ಇದ್ದಂಗ ಇವ್ರ ಮೂರು ಮಂದಿ ಎಲ್ಲ ಮಾಡಿ ಮಾತು ನಂದೇನು ಇಲ್ಲರಿ.
ಹಾ ಅವಾಗ ಏನ್ ಹೇಳ್ತಾನ?
ಲಕ್ಷ್ಮಣ ಸ್ವತಃ ಮಗಳು ಹೇಳ್ತಾಳ ಕೈಕಾಲು ಬಿದ್ದ ಕಾಸಪ್ಪಗ, ಯಪ್ಪ ಹನ್ನೆರಡು ವರ್ಷ ತಪ್ಪಕ್ ಹೋಗಿದ್ದಿ ತಂದೆ ನೀನು, ನಿನ್ನ ಮನಿ ಒಳಗ ನಾ ಹೆಣ್ಣು ಮಗಳ ಜನ್ಮ ತಾಳೇನಿಪ್ಪ,
ಏನತ್ತ? ಹಾ ಹಾ ನಿನ್ನ ಹೊಟ್ಟಿಲೆ ಹುಟ್ಟಿದ ಮಗಳದನಿ.
ನನ್ನ ಮ್ಯಾಲ ಮನಸ್ಸು ಮಾಡಬೇಡ ತಂದೆ ಕೈಕಾಲು ಬಿದ್ದು ಕೇಳ್ತದ ಮಗಳ.
ಅವಾಗ ತಾನೇವ ಏನತ್ತಾನ?
ಕರುಣೆ ಬರಲಿಲ್ಲ. ಏ ಮಗಳಿದ್ರ ನಾಳೆಗೆ ನೋಡಿ ನಿಂದ ಬಿಡಂಗಿಲ್ಲ ಅಂದ.
ಹಾ ಹಾ ಹಾ
ಇಷ್ಟು ಕೇಳಿ ಮಗಳ ಗಾಬರಿಯಾಗಿ ಓಡ್ತಾಳ ಅಡವಿ ಒಳಗ.
ಓಡ್ಲಾಕ ಹಚ್ಚಿಳ
ಓಡಿಳ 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 ಅಡವ್ಯಾಗ ಒಂದು ಸಿಂಧಿ ಗಿಡ ಆಗಿ ನಿತ್ತಳು.
ಅಂಜಿ.
ಅಂಜಿ ಓಡಿ ಹೋಗಿ ನೋಡ್ತಾನ ಸಿಂಧಿ ಗಿಡದಾಗ ವಿಚಾರ ತೆಗದ.
ಹಾ ವಿಚಾರ ತೆಗದ.
ಸಿಂಧಿ ಗಿಡ ಆಗಿ ನಿತ್ತಾಳಂದ್ರ ಇನ್ ಹೆಂಗ ಮಾಡೋದಂದ.
ಏನ್ ಮಾಡಿದ?
ಗಿಡ ಆಗಿ ನಿತ್ತಾಳಂದ್ರ ಬಿಡಬಾರದು ತಿಳ್ಕೊಂಡೆ ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದಿಕ್ಕಿನ ಹಾಳು ಮಾಡ್ಬೇಕಂದ.
ಹಾ ಹೌದೌದು.
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ.
ಹಾ.
ಸ್ವತಃ ಮಗಳು ಎದ್ದು ಶ್ರಾಪ ಕೊಡ್ತಾಳ ಖಾಸಪ್ಪಗ.
ಸಿಂಧಿ ಗಿಡ ಆದ್ರೂ ಬಿಡ್ಲಿಲ್ಲ,
ಸಿಂಧಿ ಗಿಡ ಆದ್ರೂ ಬಿಡ್ಲಿಲ್ಲಲ್ಲೋ ತಂದೆ ನೀ ನನಗ, ನನ್ನ ಹಾಳು ಮಾಡಿ ಅಂದ್ರೆ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ ಏಳು ಗಜ ಕರಿ ಕಲ್ಲಾಗಿ ಬೀಳತ್ ಹೇಳಿ ನಿಮ್ಮ ಅಪ್ಪಗ ಶ್ರಾಪ ಕೊಟ್ಟಾಳ.
ನಾನು ಹಾಳು ಮಾಡಿದಿ. ಹಾ. ಇನ್ನ ಬಿದ್ದೈತಿ ಅಲ್ಲೇ.
ಸದ್ದ ಪಾತಾಳ ಗಂಗ್ಯಾಗ ಏಳು ಗಜ ಕರಿ ಕಲ್ಲಾಗಿ ಬಿದ್ದಾನ. ಹೋದವ್ರೆಲ್ಲ ಒದ್ದು ಬರ್ತಾರ ಕರೆ, ಎಬಸ್ಕೊಂಡು ಯಾರು ತರುವಾರ?
ಏ ಇವ್ರು ಗಂಡಸ್ರ ಎಬ್ಸಾವ್ರ ಅಲ್ಲಿ, ಇವ್ರು ಬರೇ ಹೆಣ್ಮಕ್ಳ ನಟ ಎಬ್ಸ್ತಾರೆ ಇವ್ರು.
ಹ ಇವನು ದಗದ್ ಹೆಂಗ ನಡ್ದತಿ ಗೊತ್ತೇನಿಪ್ಪ?
ಹಾ
ಇವ್ ಮಾಡೋ ದಗದ ಏನು ನಾಯನ ಮ್ಯಾಲವಲ್ಲ, ನಾನ ತೆಳಗ ನಿನ್ನ ಮ್ಯಾಲ ಅಂದಂಗ ನಡ್ದತಿ ಇವನು ದಗದ.
ಹಾ ಹಂಗ ಹಂಗ ಅಂತ ಗಂಡನ ಬಂದೈತಿ ಅದು.
ಕಿಂತ ಕುಸ್ತಿ ಮಾಡ್ಬೇಡ ತಮ್ಮ.
ಅದಕ್ಕೆ ಈಳಿಗ್ಯಾರ ಏನ್ ಮಾಡ್ತಾರ?
ಅದಕ್ಕ ಏನ್ ಮಾಡ್ತಾರಂದ್ರೆ ಈ ಕಲಿಯುಗದೊಳಗ ಸಿಂಧಿ ತೆಗಿಯವ ಸ್ವತಃ ಸಿಂಧಿ ತೆಗಿತಾನ ಖರೆ, ತಾ ಸ್ವತಃ ತೆಗದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಹಾ. ಕುಡಿದ್ರ
ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತದ, ಪಾಪ ಆಗ್ತತೆ ತಿಳ್ಕೊಂಡು ಅವ್ರ ಸಹಿತ ಪಾಲಿಸ್ಲಕ್ ಹತ್ಯಾರು.
ಪಾಪ ಆಕತೈತಿ ಇನ್ನ ಸಿಂಧಿ ಕುಡಿಯಂಗಿಲ್ಲ ಅವ್ರು.
ತಮ್ಮ ದೊಡ್ಡವದಿ, ಬಹಳ ಶಾಣ್ಯಾನು ಅದಿ, ನಿನಗ ತಿಳಿದಟ್ಟು ಹೇಳ್ಕೊತ ಬಂದಿ.
ಹಾ. ಅದಾನ. ಹಾ ಹಾ
ಇವತ್ತ ಅಪ್ಪ ದೊಡ್ಡವತ್ ಹೇಳಿದಿ, ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟತ್ ಪುರಾಣ ಲೇಖಿ ಕೊಟ್ಟ ನಾ ಹೇಳೇನಿ.
ಹೇಳ್ಯಾನಲ್ಲ. ಹಾ. ಹಾ.
ಇನ್ನು ಮುಂದಿನ ಸಂದಿಗೆ ನಮ್ಮ ಅಪ್ಪಗಳು ಯಾರು ಸೀರೆ ಉಟ್ಟಿಲ್ರಿ, ಮಸಬಿನಾಳ ವಿದ್ಯಾ ಸುಳ್ಳು ಹೇಳ್ಯಾಳು, ನಮ್ಮವ್ರು ಯಾರು ಸೀರೆ ಉಟ್ಟಿಲ್ಲತ್ತ ನೀ ಸಿದ್ಧಾಂತ ಕೊಟ್ಟೆ ಅಂದ್ರ ಇವತ್ತು ನನ್ನ ಹಾಡ್ಕಿ ರೊಕ್ಕ ನಿನಗ.
ಏನ್ ಮಾಡುದು? ಹಾ ಹಾ
ಮಾತು ಏನ್ ಮಾತಾಡ್ಲತ್ತೀನಿ ವಿಚಾರ ಮಾಡು.
ಹಾ
ಜರ್ ಕರ್ತ್ ಸೀರೆ ಉಟ್ಟಿಲತ್ ನನ್ನ ಮಾತು ಸುಳ್ಳು ಮಾಡಿ ನಿಂದ ಸತ್ಯ ಮಾಡಿದಿ ಅಂದ್ರ ಇವತ್ತು ಹಿರೇಬೇವನೂರು ಊರಾಗ ಎಟ್ಟ ನನಗ ಏನ್ ಮಾಡ್ರಿಪ್ಪ?
ಹಾ. ಏ ಖರೆ ಐತೈತಿ
ಕರೆ ಐತಿ ಅಂತ ಹಾರಿಸಿರೋ ಏನೋ ಬಂದು ಅವ ಬಂದು
ಹಾ ಬಂದೂಕ.
ಹೌದಪ್ಪ, ಕರೆ ಐತಿ ಅಂದಾರ ಅವ್ರು.
ಹಾ
ಇಲ್ಲಿ ನೋಡಿಲಿ, ಹೇಳ್ತಾನೆ ಕೇಳಿಲಿ, ಅವ್ರ ಬಂದೂಕ್ ಯಾಕೆ ಹಾರಿಸ್ಯಾರ?
ಹಾ ಹೆಂಗ?
ಅದಕ್ಕೂ ಒಂದು ಮಲು ಅದರಿ. ಯಾಕಂದ್ರ ಇವ್ರ ಎಲ್ಲ ಸೀರೆ ಉಟ್ಟಾರತ್ತ ಪುರಾಣ ಲೇಖಿ ಕೊಟ್ಟ ನಾನು ಇದನ್ನ ಸುಳ್ಳು ಮಾಡಿ ಮುಂದಿನ ಸಂದಿಗೆ ವಿದ್ಯಾ ಸುಳ್ಳು ಹೇಳ್ಯಾಡ್ರಿ, ನಮ್ಮವ್ರು ಯಾರು ಸೀರೆ ಉಟ್ಟಿಲ್ಲತ್ತ ಸಿದ್ಧಾಂತ ಕೊಟ್ಟೆ ಅಂದ್ರ ನನ್ನ ಹಾಡಿಕೆ ರೊಕ್ಕ ನಿನಗ ಎಟ್ಟು ಮುಗಿಸಿದೀವಿ ಬಕ್ಸಿಸ್ ಹಿಡ್ಕೊಂಡ.
ಹಾ. ಹಾ ಹಾ
ಮ ಜರ್ ಕರ್ತ ನಮ್ಮವ್ರು ಸೀರೆ ಉಟ್ಟಾರತ್ತ ಅನ್ನೋದು ನನಗ ಅಂದಿ ಬಸ್ ಚಾರ್ಜ್ ಕೊಡು ಗುಡಂಗಿಲ್ಲ. ಮತ್ತ ಆ ಗೋಳೆದ ಬಂದೂಕ್ದನ ಗೋಳೆ ಮ್ಯಾಗ ಹಾರೈತ್ಲೆ ಉಲಟಿನ ನಿನಗ ಬರ್ತೈತಿ ನೋಡು.
ಹಾ.
ಮತ್ತ ಆ ಕಡೆ ಹೋಗುದನಕ್ಕೆ ಈ ಕಡೆ ಬರ್ತೈತಮ್ಮ.
ಹಾ.
ಹಂಗ ನಿನಗೊಂದು ಮಾತು ಹೇಳ್ತೀನಿ ಕೇಳ ಲಕ್ಷ್ಮಣ, ಇಟ್ಟು ಹಟ್ಟಕ್ಕ ಬಿದ್ದಿ ಅಂದ್ರ ನನ್ನ ಸಂಗಟ ಲೇಖಿ ಕೊಟ್ಟ ಹಾಡ್ಕಿ ಸೀರೆ ಹುಟ್ಟಾರತ್ತ ನಂದೈತಿ ಸಿದ್ಧಾಂತ, ಹುಟ್ಟಿಲ್ಲ ಅಂತ ಹೇಳಿ ಭೀಮ್ ಹುಟ್ಟಿರಬಾರ್ದು, ಅರ್ಜುನ ಹುಟ್ಟಿರಬಾರ್ದ, ಅವ್ರು ಯಾವ್ದೋ ಉದಾಹರಣೆ ಹುಟ್ಟಿರಬಾರ್ದ.
ಏನಾಗೈತಿ? ಹಾ. ಹಾ. ನಡಿಲ್ಲ. ಹಾ. ಹಾ. ಹಾ ಹಾ
ಹಂಗೇನ್ರಿ ನಿನ್ನಲ್ಲಿ ಪಾವರ್ ಇತ್ತು ಅಪ್ಪನ ಬೆಳಸ, ಇಲ್ಲ ಅಂದಿ ಅಂದ್ರ ಸುಮ್ಮ ನಾಯಿ ಕುನ್ನಿಗತ್ಲೆ ಬಂದಂಗ ಹೊಡಿಯ ಬಂಗಾರ ಗಿಂಡಿ ಮಾಡು, ರೊಕ್ಕ ತಗೊಂಡು ಮನೆಗೆ ನಡಿ.
ಬರೇ ನಿಮ್ಮ ಸಂಬಂಧ ಊಟ ಅದೀವು, ಅವ್ರ ಸಂಬಂಧ ಊಟ ಅದೀವು. ಹಾ ಹಾ. ಹಾ. ನಡಿಲ್ಲ.
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿ ಕಿರಿ
ಹಚ್ಚಕೊಂಡ ಕುಂತಿಯ ಕೆಳ ಕುಂತಿಯ ಕುಂತಿಯ
ಬಳಿ ಸರಸಿ ಬಡದೇವ ನಿಮ್ಮ ನ್ಯಾತಿಯ.
ನಿಮ್ಮ
ನಿನ್ನ ದೇವರ ಬೆಳಕ ಬಾಳ ಹೇಳ
ಹೇಳತ್ತಿದಿವಾತಿಯ ಕೆಲವತ್ತೆಯ ವಾತೆಯ
ಬಾಳ ದಿಮಾಕ ಮಾಡಿ ಮಾಡಿ ಸಾತೀಯ. ಕಂದ ಕಾಶಿಮನ ಅನಂತ ವಂದನೆಗಳು ಕಂದ ಕಾಶಿಮನ.
ವಂದನೆಗಳು ಕಂದ ಕಾಸಿಮನ ಅನಂತ ವಂದನೆಗಳು.
ಮಾಡ ನಮ್ಮ ಸೂರ್ಕಾರ ಹೆಂಗ ಬಾರಸ್ಲಕತ್ಯಾರ ನೋಡಂಗ ಸೂಮಿರ್ ಸೂರ್ಯ ಬಾರಸತ್ತೇಳಿ ನಿಮ್ಮ ಅಪ್ಪಗ. ಹಲೋ ತಮ್ಮ ಲಕ್ಷ್ಮಣ, ಒಂದ್ ಮಾತು ಹೇಳೇನ್ರಿಪ್ಪ ಮತ್ತ.
ಏನತ್ತ?
ಹ್ಞೂ, ಒಳಗ ಸಿದ್ದರಾಮನ ಸುದ್ದಿ ತಂದ ನೋಡ್ರಿ ಸೊನ್ನಲಾದಪುರದ.
ಇರ್ಲ ಮತ್ತ ಬೇಕಲ್ಲ ಅದು.
ಇರ್ಲಿ ತಮ್ಮ, ಇದು ಮೊದಲ ಸೊನ್ನಲದಾಪುರ ಇತ್ತು.
ಹಾ, ಸೊನ್ನದಲಾಪುರ
ಸಾಕ್ಷಾತ್ ನಿನ್ನ ಮಲ್ಲಯ್ಯ ಒಂದು ಮಾತು ಹೇಳ್ಯಾನ ಸಿದ್ದರಾಮೇಶ್ವರಗ.
ಭೇಟಿಯಾಗಣ.
ಏನಂತ ಹೇಳಿ,
ಏನತ್ತ?
ಸೊನ್ನಲದಾಪುರ ಶಾರ ಹೋಗಿ ಸೊಲ್ಲಾಪುರ ಆಗ್ಲಿ, ಸದಾ ಲಕ್ಷ್ಮಿ ವಾಸ ಇರ್ಲಿ ನಿನ್ನ ಊರಾಗ, ಸುತ್ತ ಕೆರಿಯಾಗಿ ಗುಡಿ ಹುಟ್ಲು ನಡು ನೀರಾಗ.
ಹಾ ಹಾ, ನಿನ್ನ ಊರಾಗ. ಹೌದು
ಮಾತು ವಿಚಾರ ಮಾಡ ಏನೈತಿ ಅನ್ನೋದು.
ಹೌದು,
ಸದಾ ಲಕ್ಷ್ಮಿ ವಾಸ ಇರ್ಲು ನಿನ್ನ ಊರಾಗ ಅಂದನವ.
ಲಕ್ಷ್ಮೀ ವಾಸ ಬೇಕಲ್ಲಿ.
ಮಾ ಲಕ್ಷ್ಮಿ ವಾಸ ಯಾಕೆ ಬೇಕಾಗ್ಯದೋ, ನಿಮ್ಮ ಅಪ್ಪನ ವಾಸ ಇರ್ಬೇಕಾಗಿತ್ತಲ್ಲ ಅನ್ಬೇಕಾಗಿತ್ತು ಮಲ್ಲಯ್ಯ.
ಹಾ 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 ಹಾ, ನಂದ ವಾಸ ಇರ್ಲತ್ತ,
ನಂದ ಇರ್ಲಿ ಊರಾಗ ವಾಸ ಅನ್ಬೇಕಾಗಿತ್ತು, ಲಕ್ಷ್ಮಿ ವಾಸ ಇರ್ಲತಿ ಯಾಕಂದ.
ಹಂಗಿರಂಗಿಲ್ಲ ಅದು. ಹಂಗ ವರ ಕೊಟ್ಟಾನ.
ಸದಾ ಲಕ್ಷ್ಮಿ ವಾಸ ಇರ್ಲಿ ನಿನ್ನ ಊರಾಗ, ಸುತ್ತ ಕೆರಿಯಾಗಿ ಗುಡಿ ಹುಟ್ಲೆ ನಡು ನೀರಾಗ.
ಹಾ, ಏನಾದ್ರೂ ನೀರಾಗ ಐತಿ.
ಯಾಕಂದ್ರ ಇನ್ನಾದ್ರೂ ನೀರಾಗ ಐತಿ ನಿನ್ನ ಗುಡಿ ಸಿದ್ದರಾಮೇಶ್ವರ ಅಂದ.
ಹೌದ್, ಹೆಣ್ಣ.
ನೀರಂದ್ರ ಹೆಣ್ಣ, ನಮ್ಮ ನೀರಾಗ ನಿಮ್ಮ ಅಪ್ಪನ ಯಾಕ ತಳ?
ಹಾ ಹಾ,
ಇವ್ರು ಎಲ್ಲಿ ಹೋದ್ರು ಸೀರ್ಯಾಗ ಬರಾವ್ರಿ ಇವ್ರು ಮೂರು ಮಂದಿ.
ಸೀರೆ ಬಿಟ್ರೆ ಕೆಲಸ.
ನೀರಂದ್ರು ನೀರ್ ನಮ್ಮದ ಐತಿ.
ನೀರ್ ನಾವು, ಮಣ್ಣು ನಾವು, ಅನ್ನ ನಾವು, ಎಲ್ಲ ನಮ್ಮದ.
ಹಾ ಹಾ, ಅನ್ನ ನಮ್ಮದ. ಹಾ ಹಾ,
ಅದಕ್ಕ ಇರ್ಲಿಪ್ಪ, ಬಹಳ ಶಾನೆ ಅದಾರಿ, ಪದ ಹಾಡ್ಯಾರಿ ಬಹಳ ಚಂದ.
ಈ ಏನು ಶರೀರ ಬೇರೆ ಚರ್ಮ ಅದಾವತ್ತ, ಅವು ಏಸು ನೀರ್ ಇದಾವು, ಹೆಂಗ ಹೆಂಗ ಅದನ್ನ ಕೇಳತ್ತಾನ.
ಹಾ, ಇಬ್ಬರು ಮಂದಿ ಸೀರೆ.
ಹೋ ಹೋ ಹೋ, ಸೀರೆ ಉಟ್ಟಿರಿ ಸೀರೆಗೆ ನೀರಿಗೆ ಎಟ್ಟತ್ ಕೇಳ್ತೀಯ? ನೀ ಕೇಳಿರುವಂತ ಪ್ರಶ್ನೆ ಕೂತಾರ ನಮ್ಮ ಊರಾಗ ದನ ಕಾಯಿ ಹುಡುಗರು ಹೇಳ್ತಾವ ಲಕ್ಷ್ಮಣ.
ಇಬ್ರು ಬಂದು ಸೀರೆ ಉಟ್ಕೊಂಡಾರ ಹೆಂಗ?
ಏನ್ರ ಶಾನೆ ತಾನಕಿತ್ತಂದ್ರ ಆ ಕಡೆ ಗುಮ್ಮಿ ಯಾವ ತಳದಾಗಿನ ತೆಗಿ, ನೀರ್ ನಿರಾಕಾರ ಅಚ್ಚಿ ಕಡೆ ಅದ.
ಹಾ ಹಾ ಹಾ,
ಇದು ಏನೇನೋ ಇರುಕಿತ್ತ ಮೊದಲು ತೆಗಿ, ಇದನ್ನ ಬಿಟ್ಟಾನ್ರಿ.
ತೆಗಿ.
ಇಲ್ಲೇ ನಮ್ಮ ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಅದಾರ. ಈ ಗಂಡ ಹಾಡೋರ್ ಚಟಾನ ಇಂಥವದ ಇವು.
ನಿಮ್ಮ ನೀವು ಇಬ್ರು ಹೆಣ್ಮಕ್ಳದಿರಿ, ನಿಮಗೆ ಸೀರೆ ನೀರಿಗೆ ಎಟ್ಟದಾವು
ಎಟ್ಟ ನೀರಿಗಿದಾವು, ನೀರಿಗೆ ಹೆಸರು ಸಮೇತ ಕೊಡ್ತಾನೆ ಕೇಳು.
ಅಲ್ಲ. ನಮ್ಮ ಸೀರಿಗೆ ಚಿಂತೆ ಇವಾಗ ಯಾಕತ್ತ ನಮ್ಮ ನೀರಿಗೆದ
ಇವ್ರಿಗೆ ಸೀರೆ ಮೇಲೆ ನೆದ್ರ ಎಲ್ಲ.
ಹಂಗ ಚಟ ಬಿದ್ದದ್ರಿ.
ಇಲ್ಲ. ನಮ್ಮ ನೋಡಿ ಮಂದಿ ಹೊಲ್ದಾಗ ಗುಬ್ಬಿ ಕಾಯ್ಬೇಡ ನೀ.
ಅವನು
ಅವನ್ ಹಂಗಿಲ್ರಿ, ಡೆಬ್ಬಿ ಬಡದು ಗುಬ್ಬಿ ಹಾರಿಸ್ಬೇಕತ್ತನವ.
ಹಾ ಹಾ
ಮಂದಿ ಹೊಲದಾಗಿನ ಗುಬ್ಬಿ ಕಾಯ್ಬೇಡ, ನಿನ್ನ ಹೊಲ ನೋಡ್ಕೊ ಮೊದಲು.
ಹಾ ಇರ್ಲಿ ಕೇಳ ಚಾನ.
ನೋಡು, ಸೀರೆಗೆ ನೀರಿಗೆ ಎಟ್ಟಂದಿ.
ಹಾ, ಯಾವ ಸೀರಿ?
ಶರೀರ ಅನ್ನುವಂಥ ಸೀರೆಗೆ ಏಳು ಪದರ ನೀರಿಗೆ ಅದಾವ.
ಯಾವ್ಯಾವು?
ಶರೀರ ಅನ್ನುವಂಥ ಇದು ಏನೈತಿಲ್ಲ ಇದಕ್ಕ, ಶರೀರ ಅನ್ನುವಂಥದ್ದು ಒಂದು ಸೀರೆ.
ಹಾ, ಸೀರೆ.
ಇದಕ್ಕೆ ಏಳು ಪದರ ಚರ್ಮ ಐತಿ ಅನ್ನಟ್ಲೆ ಏಳು ಪದರ ನೀರಿಗೆ ಅನ್ಬೇಕಾಗೈತಿ.
ಹೌದ್.
ಏಳು ಪದರ ಸೀರೆ ನೀರಿಗೆ ಹೆಸರು ಹೇಳ್ತೀನಿ ಕೇಳು.
ಯಾವ?
ಸುವಿಚ ಸುವಿಚರಣ ತನು ಮನಸ ಆಸಂ ಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನೆ.
ಹಾ ಹಾ, ಕೊಲ್ಲ.
ನಿನ್ನ ಪ್ರಶ್ನೆ ಉತ್ತರ ಬಿಡುಗಡೆ ಜಾಗದ ಮ್ಯಾಗ.
ಹಾ,
ನಾವೊಂದು ಹೊಳಿ ಕೇಳ್ತಾನೆ, ಹೇಳ್ತೇನ?
ಅವಾದಂದ್ರ ತಿರುಗಿ ಬರ್ತಾನಿಲ್ಲ ಎಂಬಲ್ಲ.
ಇಲ್ರಿ, ಭಾಳ ಶಾನೆ ಅದಾನ.
ಹಾ ಹಾ
ದೇವ್ರೆಲ್ಲ ದೊಡ್ಡವ.
ಹಾ ಹಾ,
ವಿಷ್ಣುಗೂ ದೇವ್ರ ಅಂದಾರ, ಬ ಪರಮಾತ್ಮಗೂ ದೇವ್ರ ಅಂದಾರ, ಕೃಷ್ಣಗೂ ದೇವ್ರ ಅಂದಾರ.
ಒಟ್ಟು ದೇವ್ರ
ಈಗ ಸದ್ದ ಅಗಸಿ ಮುಂದೆ ಬೋರ್ಗಲ್ಲಾಗಿ ಉಳ್ದೈತಿ ಒಂದ.
ಅವಾಬ ದೇವ್ರ
ಅವ ಹಿಂದಕ್ಕೆ ಯಾವಿದ್ದ ಈಗ ಸದ್ದ ಕಾಲಿ ಕಲ್ಲಾಗಿ ಬೀಳ್ಬೇಕಾದ್ರ ಅಂಥದ್ದೇನು ತಪ್ಪು ಮಾಡ್ಯಾನೋ?
ಯಾರ ಶ್ರಾಪದಿಂದ ಬಿದ್ದ?
ಅಗಸಿ ಬೋರ್ಗಲ್ಲ ಯಾಕಂದಾರ ಅವಂಗ?
ಅಗಸಿ ಒಳಗ ಯಾಕದ ನಾವ?
ಬೋರ್ಗಲ್ಲ ಯಾಕಂದ್ರು ಮತ್ತ ಅಗಸಿ ಒಳಗ ಯಾಕದಾನು?
ಹಾ,
ಅವ ಹಿಂದಕಿನ ಜನ್ಮದಾಗ ಯಾವ ಇದ್ದ, ಈಗ ಬಂದ ಕಲ್ಲಾಗಿ ಬಿದ್ದ.
ಏನಿದ್ದ
ನಾವು ನೀನ ಯಾರು ಎಬಸ್ತೀರಿ, ಯಾವ ಟೈಮ್ದಾಗ ಎಬಸ್ತೀರಿ?
ಇನ್ಯಾರು ಎಬಸ್ತಾರ?
ಇದನ್ನ ಒಂದ ಹೇಳ್ತಮ್ಮ, ಮುಂದೆ ಡಪ್ಪ ಬಾರಸು.
ಹಾ, ನಡೀಲಿ.
ಇದನ್ನ ಹೇಳೇ ಬಾರಿಸುದ ಮತ್ತ ಡಪ್ಪ ನಡಿ.
ಹಾ ಹಾ, ಇರ್ಲಿ.
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಏ ಹಾದಿ
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಆ
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಮೀರಿದು ಅಂದ ರಾಕ್ಷಸಿ ಐತಿ, ನಾ ನೋಡಿನಿ ಮೊದಲ.
ಎಲ್ಲಿ?
ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ. ಮೀರಿದು ಅಂದ ರಾಕ್ಷಸಿ ಐತಿ, ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ.
ದಕ್ಷಿಣ ಏ ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಹಾದಿ
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಆ
ಹಾದಿ ಹಿಡದ ಹಾಡುತ್ತ ನಡಿಯೋ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಆ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಎಲ್ಲ, ಪಾರ ಒಂದ ಹುಟ್ಟ್ಯಾದ ಅದಕ್ಕ ಹೆಸರೇಳ ಬಿಡುವುದೇ ಇಲ್ಲ.
ಹೌದು.
ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಎಲ್ಲ, ಪಾರ ಒಂದ ಹುಟ್ಟ್ಯಾದ ಅದಕ್ಕ ಹೆಸರೇಳ ಬಿಡುದೇ.
ಇಲ್ಲ.
ಸಾವಿರಾನಿ ಕೂಸಿನ ಕೊರಳಗ ಹಾಕ್ಯಾಳ ರುಂಡಮಾಲ. ಸಾವಿರಾನಿ ಕೂಸಿನ ಕೊರಳಗ ಹಾಕ್ಯಾಳ ರುಂಡಮಾಲ.
ಏ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏನ್ ಹೇಳ್ತಾರ ನೋಡ್ರಿ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಆ, ಹೌದೌದು.
ಮೀರಿದೊಂದ ರಾಕ್ಷಸಿ ಐತಿ ನಾ ನೋಡಿ ಮೊದಲ.
ಎಂತಾದ
ಪರ್ವತ ಹಿಮಾಚಲ್ ಅಂದ್ರ ಜಗತ್ತಿನೊಳಗ ದೊಡ್ಡದತ್ ಹೇಳ್ತಾರ ಪರ್ವತ.
ದೊಡ್ಡದು
ಅಂತ ಪರ್ವತನ ತೆಲದುಂಬ ಮಾಡಿ ಇಟ್ಟುಕೊಂಡಾಳಕಿ ಅಂದ್ರ ರಾಕ್ಷಸಿ ಎಷ್ಟು ದೊಡ್ಡಕ್ಕಿರ್ಬೇಕು ಹೇಳು.
ತೆಲುಗು ಮಾಡಿ ಹಾ ಹಾ ಹಾ
ಅದಕ್ಕೆ ಕೇಳ್ತಾರ ಕವಿಗಳ, ಮೀರಿದೊಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ, ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಅಸಲ, ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯಾಳ ದಕ್ಷಿಣ ಕಕಿಯ ಕಾಲ.
ಮೊದಲ ಹಾ ಹೌದು.
ಯಾರ ಮಗಳ ರಾಕ್ಷಸಿ ತಮ್ಮ?
ಹಾ ಹಾ ಯಾರ ಮಗಳು?
ಆಕಿ ಯಾರ ಮಗಳ? ಒಂದ ಕೂಸು ಹುಟ್ಟೈತಿ ಆಕಿಗೆ, ಒಂದ ಗಂಡಸ ಮಗ ಹುಟ್ಟ್ಯಾನು.
ಮತ್ತೊಂದು ಕೂಸು ಹುಟ್ಟೈತಿ. ಹಾ
ಆ ಕೂಸಿಗೆ ಜನ್ಮ ಕೊಟ್ಟಿರೋ ತಾಯಿ ರಾಕ್ಷಸಿ ಒಂದ್ ಸಾವಿರ ಆನಿದ ರುಂಡ ಮಾಲಿ ಮಾಡಿ ಅದ್ರ ಕೊಳ್ಳಾಗ ಹಾಕ್ಯಾಳಕಿ.
ಏನ್ ಮಾಡ್ಯಾಳ? ಹೌದೌದು.
ಸಾವಿರ ಆನಿ ಮಾಲಿ ಮಾಡಿ ಕೊಳ್ಳಾಗ ಹಾಕ್ಯಾಳಂದ್ರ ಕೂಸು ಎಷ್ಟು ದೊಡ್ಡದಿರ್ಬೇಕು ವಿಚಾರ ಮಾಡ್ರಿ.
ಹಾ ಹಾ ಹೌದೌದು.
ಆ ಕೂಸಿನ ಹೆಸರು ಏನ?
ಯಾವ್ದು
ಯಾವ ನಮ್ಮ ಪಾನಮಂಗಳೂರು ದುರ್ಯೋಧನ ಮಾಸ್ತರ್ ನಿಮಗೆ ಸವಾಲು ಮಾಡಿ ಕೇಳ್ಯಾರ.
ಕೇಳ್ಯಾರ.
ಅದಕ್ಕ ಇವ್ರೊಂದು ಮಾತು ಕೇಳ್ಯಾರಪ್ಪ ನನಗ,
ಹಾ ಏನತ್ತ?
ಗಣಪತಿಯದ ಸುದ್ದಿ ಕೇಳ್ಕೊತ ಬಂದೀವಲ್ಲ, ಅದಕ್ಕ ಯಾವ ಕಾಳಿ ಅಂದ್ರ ನಮಗ ಗೌರಿನ ಹೋದ ಕುಣಿಸ್ತಾರಲ್ಲ, ಈಗ ಗೌರಿನ ಕುಣಿಸ್ಬೇಕಾದ್ರೆ ಈ ಗೌರಿ ಎಲ್ಲಿಂದ ಬಂದಳು, ಗೌರಿ ಯಾಕಾದಳು ನಿನಗೊಂದು ಹೇಳ್ತೀನಿ ಕೇಳು.
ಹಾ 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 ಹಾ
ಪ್ರಥಮದೊಳಗ ದೇವಲೋಕದಾಗ ಪರಮಾತ್ಮ ಪಾರ್ವತಿ ಒಂದು ಮಾತತ್ತಿದ್ದ.
ಹಾ ಏನತ್ತ?
ಕಪ್ಪು ಬಣ್ಣ ಆಗಿತ್ತಕಿದ.
ಹಾ ಹಾ
ಕಪ್ಪು ಬಣ್ಣ ಆದಾಗ ಕಾಳಿ ಕಾಳಿ ಅಂತ ಹೇಳಿ ಒದರ್ಲಕ್ ಹತ್ತ.
ಯಾಕ?
ಆಕಿ ಬಣ್ಣ ಕಪ್ಪಾಗಿದ್ದಕ್ಕಾಗಿ.
ಹಾ
ಕಪ್ಪಾದದಕ್ಕಾಗಿ ಕಾಳಿ ಕಾಳಿ ಅಂತ ಹೇಳಿ ಒದರ್ಲಕತ್ತ.
ಹಾ.
ಕಾಳಿ ಅಂದ್ರ ಮರಾಠಿ ಒಳಗ ಕಪ್ಪಿದ್ದವ್ರಿಗೆ ಕಾಳಿ ಅಂತಾರ, ಗೋರಿ ಅಂದ್ರ ಬೆಳ್ಳಗಿದ್ದವ್ರಿಗೆ ಗೋರಿ ಅಂತಾರ.
ಹೌದೌದು. ಹಾ. ಹೌದೌದು.
ಅದಕ್ಕ ಅವಾಗ ಹೇಳ್ತಾಳ ಪಾರ್ವತಿ, ಕಪ್ಪು ಬಣ್ಣ ಬಂದೈತೆ ಅನ್ಲಿ ಪತಿದೇವ, ಕಾಳಿ ಕಾಳಿ ಅಂತ ಒದರ್ಲಕತ್ತಿ, ಮುಂದ ನಾನು ಗೌರಿಯಾಗಿ ಬರ್ತೀನಿ ನೋಡಕ್ಕೆ ತಡೀನಿ ಅಂದಳಾಕಿ.
ಏನತ್ತ? ಬದಲಾತಿ. ಹಾ ಹಾ ಹಾ.
ಅದಕ್ಕ ಮುಂದ ಗೌರಿಯಾಗಿ ಬಂದದಕ್ಕಾಗಿ ಗೌರಿ ಗೌರಿ ಅಂದಾರಕಿಗೆ.
ಗೌರಿ ಅಂದ್ರೆ ಬ್ಯಾಳ.
ಪಾರ್ವತಿನೂ ಆಕಿನ, ಕಾಳಿನೂ ಆಕಿನ, ಗೌರಿನೂ ಆಕಿನ, ನಾನಾ ತರ ರೂಪ ತೊಟ್ಟಕ್ಕೆಕಿನ.
ಹಾ. ಹಾ.
ಒಂದ್ ಮಾತು ಹೇಳೇನ್ರಿ, ಹತ್ತು ಅವತಾರ ಸುದ್ದಿ ಹೇಳ್ಯಾನ ನೋಡ್ರಿ.
ಹೇಳ್ತಾನ ಬಿಡ ಹಂಗ.
ಪರಮಾತ್ಮಗ ಹತ್ತು ಅವತಾರದವತ್ತ.
ಹಾ.
ಇವ್ರ ಮ್ಯಾಳದಾಗ ಸೂರ್ ಬಾರಿಸ್ತಾನ ನೋಡ್ರಿ ಅವ್ ಕಣ್ಮುಚ್ಚಕ.
ಹಾ, ಕಣ್ಣು ತೆರಿವ.
ಹ್ಞೂ, ಅವ ಏನ್ ಹೇಳ್ತಾನೋ,
ಏನ್ ಹೇಳ್ತಾನ?
ಏನ ಲಂಕಿನಿ ಡಂಕಿನಿ ಗಮ ಗಮ ನಾರ್ತಿ ಅತ್ತ,
ಹಾ ಭಾರತಿ ಭಾರತಿ ಆ
ಹಾ, ಆರತಿ ಬಾರ್.
ಆರ್ತಿ ಭಾರತಿ ಗಮ ಗಮ ನಾರ್ತಿ ಅತ್ತ.
ಅದೊಂದು ಬಂದು ತಂದಾನ.
ಅವ್ರಿಗೆ ಚಟ ಐತ್ರಿ ಅದ ನಾರುದು ಎಲ್ಲ ವಾಸ್ತುಗಳು ಚಟ ಐತಿ. ಯಾಕಂದ್ರ ನರಕಾಸುರದ ಐತಿ, ನರಕದ ಕ್ವಾಟಿ ಒಳಗ ಓದಕಿಸಿಂದ ಗೋಪಿಕಾಸ್ತ್ರೀಯರ್ ಇಟ್ಟಾಗ ಮತ್ತೆ ಇವ್ ಹೋಗಿದ್ರಲ್ಲೇ ಹಂದಿಯಾಗಿ ಹಿಂದೆ ನೋಡ್ಲಕ್ ಹೋಗಿದ್ದ ಅನಂಟ್ಲೆ ಅವ್ನ ನಾರುದು ಹೆಂಗ ನಾರ್ತತಿ ಹೆಂಗೆಲ್ಲ ಚಟ ಐತ್ರಿ ಅವ್ರಿಗೆ,
ಹಾ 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 ಅವಾಗ ಅಭ್ಯಾಸ ಆಗೈತಿ, ಹಾ ಏನಾತ?
ಅಭ್ಯಾಸ ಆಗೈತಿ. ಅದಕ್ಕ ಇರ್ಲಿ ತಮ್ಮ ಲಕ್ಷ್ಮಣ ಶಾನೆ ಭಾಳದಿ, ಒಂದಾನೊಂದ ಟೈಮ್ ಒಳಗ ನಿನ್ನ ಪರಮಾತ್ಮ ಅದ ಮೈ ಮ್ಯಾಗ ಒಂದ್ ಬಟ್ಟ ಅರಿಬಿದ್ದಿದ್ದಿಲ್ಲ, ಓಡ್ಲಕ್ ಹತ್ತಿದ್ದ ಕಾಮವಿಕಾರಾಗಿ ಪಾರ್ವತಿ ಮೈ ಮ್ಯಾಲ ಮನಸ್ಸು ಮಾಡಿ ಓಡ್ಲಕ್ ಹತ್ತಿದ್ದ, ಬೆನ್ನ ಹತ್ತಿದ ಕಾಮವಿಕಾರ ಹೇಳ್ತಾ ಪಾರ್ವತಿ ಪತಿದೇವ ಯಾಕ ಇಷ್ಟೊಂದು ಕಾಮವಿಕಾರಾಗಿ ಬೆನ್ನ ಹತ್ತಿರಿ ಅಂದ್ರು ಕೇಳಿಲ್ಲ.
ಅದಾನ ಪಾಡ. ಹಾ ಹಾ ಬೆನ್ನ ಹತ್ತಿದ್ದ. ಹಾ ಕೇಳಲಿಲ್ಲ.
ಏ ಅದ್ಯಾಕಾದತ್ತ ತಿಳಕಿ ಹಿಂಬಾಲ ಬೆನ್ನ ಹತ್ತಿ ಓಡ್ತಿದ್ದ.
ಏನಾತ?
ಅವಾಗ ಒಬ್ಬ ಋಷಿಮುನಿ ಹಾದು ನಡೆದಿದ್ದ ಹಾದಿ ಒಳಗ.
ಹಾ
ಪಾರ್ವತಿ ಹೋಗಿ ಆ ಋಷಿಮುನಿ ಬೆನ್ನಿಗೆ ಆಧಾರಾಗಿ ನಿಂತಳು.
ಅಡಿಗಳು.
ಅಡಿಗೆದಾಗ ಪರಮಾತ್ಮನ ಮೈ ಮೇಲೆ ಒಂದು ಬಟ್ಟ ಅರಿಬಿದ್ದಿದ್ದಿಲ್ಲ, ದಿಗಂಬರಾಗಿ ಓಡ್ಲಕ್ ಹತ್ತಿದ್ದ.
ಹಾ ಇವಾಗ ಏನ್ ಮಾಡಿದ?
ಅವಾಗ ಋಷಿಮುನಿ ಒಂದ್ ದಗದ ಮಾಡ್ಯಾನ, ಇದು ನಮ್ಮ ಅವರು ಕಳಿತೈತಿ ಬಾ ಅಂತ ಹೇಳಿ ತನ್ನ ಕಮಂಡಲದೊಳಗಿನ ನೀರು ತಗೊಂಡ ಪರಮಾತ್ಮನ ಲಿಂಗಕ್ಕೆ ಹೊಡೆದಾನ.
ಏನತ್ತ? ಹಾ ಹೊಡೆದಾನ.
ಪರಮಾತ್ಮನ ಲಿಂಗ ಕಳಿಸಿ ಬಿದ್ದೈತಿ ಅಲ್ಲಿ.
ಎಲ್ಲಿ? ಯವನಿ ಒಳಗ.
ಅದ ಮುಂದ ಬಾರ ಜ್ಯೋತಿರ್ಲಿಂಗ ಆಗಿ ಉಳಿಬೇಕಾಗ್ಯದ.
ಹಾ
ಆ ಹುಚ್ಚಿ ಬಿದ್ದಿರುವಂತ ಲಿಂಗ ಹೊಳ್ಳಿ ಯಾವಾಗ ಜೋಡಿಸ್ಕೊಂಡನವ?
ಇನ್ನು ಇವನ್ ಲಿಂಗ್ ಇವಂಗ ಗೊತ್ತಿಲ್ಲ, ನೀನು ಅವನ್ ಹೆಂಗ್ ಹೇಳ್ತಾನ ಇವ?
ಅವನ್ ಲಿಂಗ ಇವ್ಯಾವಾಗ ಹಸ್ತಾನು?
ಹಾ
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ, ಹೊಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ. ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ, ಹೊಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ. ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗಿಲ, ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗಿಲ.
ಏ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಆ.
ಬರದೇ ಇದ್ದರೆ ಮಾಫಿನೇ ಐತಿ, ಜಬರಿ ಮಾಡೋದಿಲ್ಲ.
ಹೌದಾ?
ನೆರದ ಸಭಾ ವಿಚಾರ ಮಾಡರಿ, ನೀವೇನ ಮಾಡಲ್ಲ. ಬರದೇ ಇದ್ದರೆ ಮಾಫಿನೇ ಐತಿ, ಜಬರಿ ಮಾಡೋದಿಲ್ಲ. ನೆರದ ಸಭಾ ವಿಚಾರ ಮಾಡರಿ, ನೀವೇನ ಮಾಡಲ್ಲ. ವರದ ಹಸ್ತಿಕ ಮೋಹನದಾಸರು ಕೇಳರ ಸಣ್ಣ ಬಾಲ. ವರದ ಹಸ್ತಿಕ ಮೋಹನದಾಸರು ಕೇಳರ ಸಣ್ಣ ಬಾಲ.
ಏ ಹಾದಿ ಹಿಡದ ಹಾಡುತ್ತ ನಡೆಯೋ,
ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವದ. ಏ ಹಾದಿ ಹಿಡದ ಹಾಡುತ್ತ ಹಾದಿ ಬಿಡುವುದಲ್ಲ.
ಹಾಡುತ್ತ ನಡೆಯೋ. ಆ.
ಆ.